ಸಿಂಚನ ಮೇಡಮ್, ನಾನು ಇನ್ನು ಹೊರಡ್ತೀನಿ ಮೇಡಮ್, ನಿಮ್ಮ ಸ್ಟೇಷನಲ್ಲಿ ಯಾರೂ ಇಲ್ಲ. Sir, thank you so much sir. ಕೇಳಿದ ತಕ್ಷಣ ಬಂದು ಸಹಾಯ ಮಾಡಿದ್ರಿ. ನಿಮ್ಮ ಸಹಾಯನ ಯಾವತ್ತೂ ಮರೆಯಲ್ಲ ನಾನು. ನನ್ನ ಮದುವೆ ಮಾಡ್ಕೊಂಬಿಡಿ, ನಿಮ್ಗಿನ್ನೂ ಸಹಾಯ ಮಾಡ್ತೀನಿ ಜಾಸ್ತಿನೇ. ಏಕೆ? ಅಲ್ಲ ಮೇಡಮ್, ಅವರಿಬ್ಬರು ಮದುವೆ ಆಗಿದ್ದಾರಾ ಅಂತ ಕೇಳಿದೆ ಮೇಡಮ್. ಇನ್ನೂ ಏನೂ ಗೊತ್ತಿಲ್ಲ ಸರ್, ವಿಚಾರಣೆ ಮಾಡಬೇಕಲ್ವಾ? ಸರಿ ಸರ್, ನೀವು ಹೊರಡಿ. ವಿಜಯ್ ಸರ್, ನಾನು ಬರ್ತೀನಿ.
ಸರಿ ಸರ್, ಮತ್ತೆ ಮೀಟ್ ಮಾಡೋಣ.
ಹ್ಞೂ, ಏನೋ ಒಂದು ದೊಡ್ಡ ಮನ್ಸು ಮಾಡಿ ಸರ್, ಮತ್ತೆ ನಿಮ್ಮ ಮನೆಯಲ್ಲೇ ಮೀಟ್ ಮಾಡೋಣ. ಏನೋ ಸರ್ ವಿಚಿತ್ರವಾಗಿ ಮಾತಾಡ್ತಾ ಇದ್ದೀರಾ ನೀವು, ಏನಾಗಿದೆ? ನಿಮ್ಮ ಮನೆಗೆ ಬಂದರೆ ಏನಾದರೂ ಒಂದು ಸ್ವಲ್ಪ ಸ್ವೀಟು ಏನಾದರೂ ಊಟ ಹಾಕ್ತೀರಾ ಅಂತ ಕೇಳ್ತಾ ಇದ್ದೆ, ನಿಮ್ಮ ಮನೇಲಿ ಮೀಟ್ ಮಾಡೋಣ ಅಂತ.
ಅದಕ್ಕೇನಂತೆ, ಬನ್ನಿ.
ಹ್ಞೂ ಬರ್ತೀನಿ ಸರ್, ನೀವೆಲ್ಲ ಮನ್ಸು ಮಾಡ್ಬೇಕಷ್ಟೇ.
ಅಯ್ಯೋ, ಸ್ವೀಟ್ ಊಟ ಹಾಕಕ್ಕೆ ನಾವೇನು ಮನ್ಸು ಮಾಡಬೇಕಾ? ನಮ್ಮಮ್ಮ ಇದ್ದಾರೆ, ನಮ್ಮ ವೈಫ್ ಇದ್ದಾರೆ, ಮತ್ತು ನನ್ನ ನಾದಿನಿ ಇದ್ದಾಳೆ, ಬನ್ನಿ ಮಾಡ್ಕೊಡ್ತಾರೆ ಬನ್ನಿ.
ಸರಿ ಸರ್, ನಾನು ಬರ್ತೀನಿ. ಹಾಂ ಸರ್, ಬರ್ತೀನಿ ನಾನು. ಹಾಂ ಸರಿ ಸರ್. ಏನು ರಾಜಪ್ಪನವರು, ಹೆಂಗೈತೆ ಪೊಲೀಸ್ ಸ್ಟೇಷನಲ್ಲಿ ಕೂತ್ಕೊಂಡಿರೋದು? ಹಾಂ, ಚೆನ್ನಾಗೈತಲ್ಲ? ಏನಮ್ಮ ಸುಶೀಲಾ, ಸುಶೀಲಾ ಬೇರೆಯವ್ರ ಸಂಸಾರನ ಹಾಳು ಮಾಡೋದು ಚೆನ್ನಾಗಿ ಕಲ್ತಿದ್ದಂಗಿದ್ಯಾ? ಹಾಂ, ನಾಚಿಕೆ ಆಗಲ್ವಾ ನಿನಗೆ? ಅವನು ಒಂದಲ್ಲ ಅಂತ ಎರಡು ಮದುವೆ ಆಗಿದ್ದಾನೆ, ಮತ್ತೆ ಅವನಿಂದ ಬಿದ್ದಿದ್ಯಾ? ನಾಚಿಕೆ ಆಗಲ್ವೇನೆ ನಿನಗೆ? ಏಯ್ ಎತ್ತೆ ತಲೆ, ಯಾಕೆ ತಲೆ ಬಗ್ಸಿದ್ಯಾ?
ನಾನೇನು ಇವತ್ತು ನೆನ್ನೆಯಿಂದ ಅವನು ಇಷ್ಟಪಡ್ತಾ ಇಲ್ಲ. ನಮ್ಮ ಮದುವೆಗೆ ಮುಂಚೆ ನಾವು ಸ್ಕೂಲ್ಗೆ ಹೋಗೋಗಿಂದ ಒಬ್ರನ್ನೊಬ್ರು ಇಷ್ಟಪಡ್ತಾ ಇದ್ರಿ. ಏನೋ ನನ್ನ ಟೈಮ್ ಚೆನ್ನಾಗಿಲ್ಲ, ಇಲ್ಲ ಅವನ ಟೈಮ್ ಚೆನ್ನಾಗಿರಲಿಲ್ಲ, ಅವ್ನ ಮದುವೆ ಆಗ್ಬಿಟ್ಟ.
ಏಯ್ ಏ ರಾಜಪ್ಪ, ಅಲ್ಲ ಓಡೋಗಿರೋ ಎಂತಿ ಬೇರೆ, ಇಟ್ಕೊಂಡಿರೋಳು ಬೇರೆ, ಅದರಲ್ಲಿ ಸಂಗೀತ ಬೇರೆ ಮದುವೆ ಮಾಡ್ಕೊಂಬಂದಿದ್ಯಾ? ಹಾಂ, ಥೂ ನಿನ್ ಜನ್ಮಕ್ಕಷ್ಟು ಬೆಂಕಿ ಅಕ್ಕ.
ಇವಾಗ ನಮ್ಮನ್ನ ಯಾಕೆ ಸ್ಟೇಷನ್ ಕರ್ಕೊಂಬಂದು ಇಲ್ಲಿ ಕೂಲ್ಸಿರೋದು? ಹಾಂ,
ಯಾಕಂತಂದ್ರೆ ಭದ್ರಪ್ಪನ ಮರ್ಡರ್ ಮಾಡಿದ್ರೆ ಅದಕ್ಕೆ.
ನೀವು ನೋಡಿದ್ರೇನೋ ನಾವು ಮರ್ಡ್ರ್ ಮಾಡಿರೋದು? ಹಾಂ, ನೋಡಿದ್ರಾ ನೀವು? ವಿಜಯ್, ನಾನು ನಿಮ್ಮ ಭಾವ ತಾನೇ? ಏನು ಮಾತಾಡಿ ಬಿಡಿಸು ವಿಜಯ್, ನಾನು ಯಾರನ್ನೂ ಮರ್ಡ್ರ್ ಮಾಡಿಲ್ಲ. ನನಗೆ ಯಾವ ಭಾವನಪ್ಪ ನೀವು? ನನಗೆ ಯಾವ ಭಾವನೂ ಇಲ್ಲ, ಯಾರೂ ಇಲ್ಲ. ನಮ್ಮ ಅಕ್ಕನಿಗೆ ಮದುವೆನೇ ಆಗಿಲ್ಲ. ಭಾವನೂ ಇಲ್ಲ, ಬಾಮೈದನೂ ಇಲ್ಲ, ಯಾವುದೂ ಇಲ್ಲ. ಅಲ್ಲಿ ಕೇಳ್ತಾವ್ರಲ್ಲ, ಅದಕ್ಕೆ ಉತ್ತರ ಕೊಡ್ರಿ. ಸಿಂಚು, ನಾನು ನೀನು ಹೊರಡ್ತೀನಿ ಸಿಂಚು.
ನಾಸಿಕ್ ಧನುವರ್ಗೆ ಫೋನ್ ಮಾಡಿದ್ರಾ? ಹ್ಞೂ ಮೇಡಮ್, ಫೋನ್ ಮಾಡಿದೆ. ಅಣ್ಣ ಇರು, ಧನುವರ್ ಬರೋವರ್ಗು.
ಇಲ್ಲಮ್ಮ, ಇಲ್ಲ ಇಲ್ಲ, ನನಗೆ ಕೆಲಸ ಐತೆ. ಹಾಂ, ನೀನೇ ಮಾತಾಡೋರು ಬಂದಮೇಲೆ.
ಹಾಂ ಸರಿ ಅಣ್ಣ.
ಏನಾದರೂ ತೊಂದರೆ ಇದ್ದರೆ ಕಾಲ್ ಮಾಡಿ ಸಿಂಚು. ಹಾಂ.
ಸರಿ ಅಣ್ಣ, ಆಯಿತು.
ಏನ್ ಮೇಡಮ್ ಅವರೇ, ನೀವು ನೋಡಿದ್ರಾ ನಾವು ಕೊಲೆ ಮಾಡಿದ್ದು? ಹಾ, ನೋಡಿದ್ರಾ ನೀವು?
ಮತ್ತೆ ನೀವಿಬ್ರು ಯಾಕೆ ಅಲ್ಲೋಗಿ ಮುಚ್ಚಿಟ್ಕೊಂಡಿದ್ದಿದ್ದು? ಹಾಂ, ಯಾಕೆ ಓಡೋಗಿದ್ದಿದ್ದು ನೀವು ಊರು ಬಿಟ್ಟು?
ನಾವಿಬ್ರು ಇಷ್ಟಪಡ್ತಾ ಇದ್ರೆ ಅದಕ್ಕೆ ಹೋದ್ರಿ.
ಓಹೋ, ಇದು ವಿಚಾರ. ಒಬ್ರನ್ನೊಬ್ರು ಇಷ್ಟಪಡ್ತಾ ಇದ್ದೆ, ಅದಕ್ಕೆ ಊರು ಬಿಟ್ಟು ಓಡೋದ್ರಾ?
ಹೌದು ಸಿಂಚನ, ನಾನೇನು ಕೊಲೆ ಮಾಡಿಲ್ಲ ಸಿಂಚನ. ಹ್ಞೂ, ನನ್ನನ್ನು ಬಿಟ್ಬಿಡು ಸಿಂಚನ.
ಇಲ್ಲಿ ಸಿಂಚನ ಯಾರೂ ಇಲ್ಲ ಆಯ್ತಾ? ಮಾತು ಮರ್ಯಾದೆಗೆ ಬರಲಿ. ನಾನು ಕೇಳಿದ ಪ್ರಶ್ನೆಗೆ ಅಷ್ಟೇ ಉತ್ತರ ಕೊಡಿ. ಯಾಕೆ ಭದ್ರಪ್ಪನ ಕೊಲೆ ಮಾಡಿದ್ ನೀವು? ಹಾಂ, ಯಾಕೆ ಕೊಲೆ ಮಾಡಿದ್ರಿ?
ನಾವೇನು ಕೊಲೆ ಮಾಡಿಲ್ಲ, ನೀವು ಸುಳ್ಳು ಹೇಳ್ತಾ ಇದ್ದೀರಾ.
ರಾಜಪ್ಪ ಬಾಯಿ ಮುಚ್ಚು. ಅವತ್ತು ನೀನು ನನಗೆ 5 ಲಕ್ಷ ದುಡ್ಡು ಬೇಕು ಅಂತ ಫೋನ್ ಮಾಡಿದ್ದೆ ತಾನೆ? ಹಾಂ, ಫೋನ್ ಮಾಡಿದ್ದೆ ಅಲ್ವಾ? ನಾನಿಲ್ಲ ಅಂತ ಹೇಳ್ದೆ. ಆವತ್ತು ಭದ್ರಪ್ಪನ ಹತ್ರ ನೀನು ಮತ್ತೆ ಈ ಅಮ್ಮ ಇಬ್ಬರು ಮಾತಾಡ್ತಾ ಇದ್ದಿದ್ದು ನಾನು ನೋಡಿದೆ.
ಭದ್ರಪ್ಪನ ಹತ್ರ ಬಡ್ಡಿ ವ್ಯವಹಾರ ಮಾಡ್ತಾಯಿದ್ರೆ ಅದಕ್ಕೆ ನಾವು ಮಾತಾಡ್ತಾ ಇದ್ರಿ.
ಈ ಅಮ್ಮನಿಗೇನು ಕೆಲಸ ಅಲ್ಲಿ ನೀನಿರೋ ಹತ್ರ? ಹಾಂ,
ಆಯಮ್ಮನು ದುಡ್ಡು ಬಡ್ಡಿಗೆ ಇಸ್ಕೊಂಡಿದ್ಲೇನೋ, ಅದಕ್ಕೆ ಅಲ್ಲಿದ್ಲು. ಅದನ್ನೆಲ್ಲ ಯಾಕೆ ನೀವು ಪ್ರಶ್ನೆ ಮಾಡ್ತಾ ಇದ್ದೀರಾ?
ನಾನು ನಿಮ್ಮನ್ನ ಪ್ರಶ್ನೆ ಮಾಡ್ತಾ ಇಲ್ಲ. ನೀವೇ ಭದ್ರಪ್ಪನ ಕೊಲೆ ಮಾಡಿರೋದಕ್ಕೆ ಸಾಕ್ಷಿ ಹೇಳ್ತಾ ಇದ್ದೀನಿ, ಆಯಿತಾ? ಪ್ರೂಫ್ ಹೇಳ್ತಾ ಇದ್ದೀನಿ. ಆವತ್ತೊಂದು ದಿವಸ ನೀನು ಭದ್ರಪ್ಪ ರೋಡಲ್ಲಿ ಜಗಳ ಮಾಡ್ಕೊತಾ ಇದ್ರಿ ತಾನೆ? ಹಾಂ, ಜಗಳ ಮಾಡ್ಕೊತಾ ಇದ್ರಲ್ಲ, ನನ್ನ 5 ಲಕ್ಷ ದುಡ್ಡು ನನಗೆ ಕೊಡು ಅಂತ ಕೇಳ್ತಾ ಇದ್ನಲ್ಲ, ನಾನು ಅವತ್ತು ಸ್ಟೇಷನ್ಗೆ ಬರುವಾಗ ನೋಡಿದೆ ನೀವಿಬ್ರು ಜಗಳ ಮಾಡ್ತಾ ಇದ್ದಿದ್ದು. ಅದೊಂದು ಅನುಮಾನನಾ? ಈ ಅಮ್ಮ ಬಂದು ನನ್ನ ಹತ್ರ ಕಂಪ್ಲೇಂಟ್ ಕೊಟ್ಲು. ಯಾವಾಗ್ಲೂ ಬಡ್ಡಿ ಕೊಟ್ಬಿಟ್ಟು ಬಡ್ಡಿ ಕಾಸು ಕೊಡು ಕೊಡು ಅಂತ ಮನೆ ಹತ್ರ ಬರ್ತಾನೆ, ಜಗಳ ಮಾಡ್ತಾನೆ, ಮೈಕೈ ಮುಟ್ಟಕ್ಕೆಲ್ಲ ಬರ್ತಾನೆ ಅಂತ ಹೇಳ್ಬಿಟ್ಟು ಈ ಅಮ್ಮ ಕಂಪ್ಲೇಂಟ್ ಕೊಟ್ಲು. ನಾನು ಕಂಪ್ಲೇಂಟ್ ಕೊಟ್ಟಿರೋ ವಿಷಯ ಯಾರಿಗೂ ಗೊತ್ತಾಗಬಾರ್ದು ಅಂತ ಹೇಳಿ ಹೋದ್ಲು. ಅದೊಂದಾ? ಮತ್ತೆ ಭದ್ರಪ್ಪನ ಕೊಲೆ ಆಗಿದ್ದ ದಿವಸ ಬೆಳಗ್ಗೆನೆ ನೀವಿಬ್ರು ಎಲ್ಲಿಗೆ ಹೋಗಿದ್ರಿ? ಹಾಂ, ನೀನು ಕಾರಲ್ಲಿ ಹೊರಗಡೆ ಹೋದಂತಲ್ಲ, ಮತ್ತೆ ಸಂಜೆ ಆದರೂ ಊರೊಳಗಡೆ ಬಂದಿಲ್ಲ ನೀನು. ಎಲ್ಲೋಗಿದ್ದೆ?
ನಮಗೆ ನೂರಾರು ಕೆಲಸಗಳಿರ್ತೈತೆ, ನಾವೆಲ್ಲೆಲ್ಲ ಹೋಗ್ತೀವಿ, ಅದನ್ನೆಲ್ಲ ನಿಮ್ಗೆ ಹೇಳೋಕ್ಕಾಗ್ತೈತಾ? ಹಾಂ,
ನೂರಾರು ಕೆಲಸಗಳಲ್ಲಿ ಇದು ಒಂದು ಇರ್ಬೋದಲ್ಲ ಭದ್ರಪ್ಪನ ಕೊಲೆ ಮಾಡಿರೋದು. ಹಾಂ, ಸುಮ್ಮನೆ ಹೋಗಿ ಯಾಕೆ ಮುಚ್ಚಿಕೊಂಡಿದ್ರಿ ಇಬ್ರು? ನಾನಲ್ಲಿ ಸರ್ಚ್ ಮಾಡಬೇಕಾದ್ರೆ ಉಂಗುರ ಸಿಕ್ತು ನನಗೆ. ನಸೀರ್, ಆ ಉಂಗುರ ತೊಗೊಂಬನ್ನಿ. ಆ ಉಂಗುರ ನಮ್ಮ ಸಂಗೀತಕ್ಕಂದು. ನಮ್ಮ ಸಂಗೀತಕ್ಕ ನಿಮಗೆ ಬಿಟ್ಟರೆ ಬೇರೆ ಯಾರಿಗೂ ಯಾವುದೇ ಒಂದು ವಸ್ತು ಕೊಟ್ಟಿಲ್ಲ. ಹಾಂ, ಇದೇ ನೀವು ಮಾಡೋ ಕೆಲಸ? ಇದೇನ್ರಿ ಮಾಡೋ ಕೆಲಸ? ಯಾಕ್ರಿ ಅಪ್ಪನ ಕೊಂದಿದ್ದು? ಹೇಳ್ತೀರೋ ಅಥವಾ ಲಾಟಿ ಎಟ್ ತಿಂತೀರಾ? ನಾಸಿರ್, ಲಾಟಿ ತೊಗೊಂಬನ್ರಿ. ಇವ್ರಿಗೆ ಎರಡು ಬಾರಿಸಿದ್ರೇನೆ ಬಾಯ್ ಬಿಡೋದು ಅನ್ಸುತ್ತೆ.
ಬೇಡ ಮೇಡಮ್ ಅವರೇ, ಹೇಳ್ತೀರಿ ಹೊಡಿಬೇಡ್ರಿ.
ಮತ್ತೆ ಬೊಗಳು.
ಮೇಡಮ್ ಅವರೇ, ಈ ರಾಜನು ನಾನು ಸ್ಕೂಲ್ಗೆ ಹೋಗೋಗಿಂತ ಒಬ್ರನ್ನೊಬ್ರು ತುಂಬಾ ಇಷ್ಟಪಡ್ತಾ ಇದ್ರಿ. ಇವ್ರ ಮನೆಯಲ್ಲಿ ಬಲವಂತ ಮಾಡಿ ಆ ಪದ್ಮನ ಮದುವೆ ಮಾಡ್ಬಿಟ್ರು. ನನ್ನ ಬೇರೆ ಕಡೆ ಕೊಟ್ಟು ಮದುವೆ ಮಾಡಿದ್ರು. ಈ ರಾಜನ ಮೇಲೆ ಇದ್ದಿದ್ದ ಪ್ರೀತಿಗೆ ನಾನು ಅಲ್ಲಿ ಗಂಡನ ಜೊತೆಗೆ ಇರ್ಲಿಲ್ಲ, ಬಂದ್ಬಿಟ್ಟೆ ನಾನು. ಇವಳು ಇವಳು ಹೆಂಡತಿ ಇದ್ದಾಳಲ್ಲ, ರಾಜನವ್ರ ಹೆಂಡತಿ, ದೊಡ್ಡ ಹೆಂಡತಿ, ಇದೇ ಒಂದು ನೆಪ ಅಂತ ಇಟ್ಕೊಂಡು ಹುಟ್ಟಿದ ಮನೆಗೆ ಹೊಟ್ಟೋದ್ಲು. ಆವಾಗ 2 ದಿವಸ ಇವ್ನು ನನ್ನ ಜೊತೆ ಚೆನ್ನಾಗೇ ಇದ್ದ. ಆಮೇಲೆ ನಿಮ್ಮ ಅಕ್ಕ ಸಂಗೀತನ ಮದುವೆ ಮಾಡ್ಕೊಂಡ, ದುಡ್ಡು ಸಿಗುತ್ತೆ ಆಸ್ತಿ ಸಿಗುತ್ತೆ ಅಂತ ನನ್ಗೆ ಹೇಳಿ ಮದುವೆ ಮಾಡ್ಕೊಂಡ್ ಬಂದ. ದುಡ್ಡು ಇಲ್ಲ ಕಾಸು ಇಲ್ಲ, ಮೋಸ ಮಾಡ್ಬಿಟ್ಟ ನನಗೆ. ಆಮೇಲೆ ನನಗೆ ತೋಟದಲ್ಲಿ ಬೆಳೆ ಇಕ್ಬೇಕು, ಬೋರ್ ಹಾಕ್ಸ್ಬೇಕು, 5 ಲಕ್ಷ ಕೊಡು 5 ಲಕ್ಷ ಕೊಡು ಅಂತ ಯಾವಾಗಲೂ ಪೀಡಿಸ್ತಾ ಇದ್ದ ನನ್ನನ್ನು.
ಹ್ಞೂ, ಆಮೇಲೆ?
ನಾನು ಭದ್ರಪ್ಪನ ಹತ್ರ ಬಡ್ಡಿಗೆ 5,000 6,000 ಹಂಗೆ ಯಾವಾಗಲೂ ಇಸ್ಕೊಂಡು ಭದ್ರಪ್ಪನ ಹತ್ರ ರೂಢಿ ಆಗಿತ್ತು. ರಾಜನ ಹೇಳ್ಕೊಟ್ಟಿತ್ತು, 5 ಲಕ್ಷ ಈಸ್ಕೋ ಭದ್ರಪ್ಪನ ಹತ್ರ, ನಾನು ತಿಂಗಳು ತಿಂಗಳು ಬಡ್ಡಿ ಕಟ್ತೀನಿ ಅಂತ ಹೇಳ್ದ. 5 ಲಕ್ಷ ಈಸ್ಕೊಟ್ಟೆ. ಆದರೆ ಇವನು ತಿಂಗಳು ತಿಂಗಳು ಬಡ್ಡಿ ಕಟ್ಟಿಲ್ಲ. ಅವ್ನು ದಿನ ಬಂದು ನನ್ನ ಮೇಲೆ ಜಗಳ ಮಾಡ್ತಾ ಇದ್ದ. ನಾನು ಒಬ್ಬಳೇ ಇದ್ದಾಗ ಬಂದು ಮೈಕೈ ಎಲ್ಲ ಮುಟ್ಟಕ್ಕೆ ಬರ್ತಾ ಇದ್ದ. ಅವತ್ತೊಂದು ದಿವಸ ಇವ್ನಿಗೆ ಹೇಳ್ದೆ, 5 ಲಕ್ಷ ದುಡ್ಡು ಬೇಕಂತೆ, ಭದ್ರಪ್ಪನ ದಿನ ಬಂದು ಜಗಳ ಮಾಡ್ತಾನೆ, ಏನು ಮಾಡೋದು ಅಂತ. ಇವ್ನಿಗೆ ಹೇಳ್ದೆ ನಾನು, 5 ಲಕ್ಷ ದುಡ್ಡು ಕೊಡು, ಭದ್ರಪ್ಪನ ದಿನ ಬಂದು ಗಲಾಟೆ ಮಾಡ್ತಾವನೆ, ನನ್ನ ಕೈಲಿ ಅವ್ನು ಕೂಡ ಬಾಧೆ ತಡ್ಕೊಳಕ್ಕಾಗಲ್ಲ ಅಂತ ಹೇಳ್ದೆ. ಸರಿ ಕೊಡ್ತೀನಿ ಅಂತ ಹೇಳ್ದೆ. ಭದ್ರಪ್ಪನ ಒಂದ್ ದಿವಸ ಇವ್ನಿಗೆ ಸಿಕ್ಕಿ ಜಗಳ ಮಾಡಿದ್ನಂತೆ.
ಜಗಳ ಮಾಡಿಬಿಟ್ರೆ ಹಂಗೆ ಕೊಲೆ ಮಾಡಿಬಿಡೋದಾ?
ಇಲ್ಲ ಮೇಡಮ್ ಅವರೇ, ಇವನ ಹತ್ರ 5 ಲಕ್ಷ ಇರಲಿಲ್ಲ. ನಾನು ಇವನ ಮನೆಗಿದ್ದಾಗ ಸಡನ್ನಾಗಿ ಮನೆಗೆ ಬಂದ್ಬಿಟ್ಟ. ಬಾಯಿಗೆ ಬಂದಾಗ ಮಾತಾಡೋಕೆ ಶುರು ಮಾಡ್ದ. ಅದಕ್ಕೆ ರಾಜರು ಹೋಗಿ ಹಿಂದ್ಗಡೆಯಿಂದ ಹಗ್ಗದಲ್ಲಿ ಕತ್ತು ಬಿಗಿದ್ಬಿಟ್ಟ. ಬಿಗ್ದಿದ ತಕ್ಷಣ ಅವ್ನು ಹಂಗೆ ಬಿದ್ದೋದ. ಏನೋ ಬಾಧೆ ಬಿದ್ದು ಊರಿಂದ ಆಚೆ ಸಾಗಿಸಿ ಅವನ ಗಾಡಿ ಅವನ ಹೆಣ ಎಲ್ಲ ಎತ್ಕೊಂಡಾಗ ಅಲ್ಲಿ ಹಾಕ್ಬಿಟ್ಟು ನಾವು ಊರು ಬಿಟ್ಟು ಹೊರ್ಟೋಗ್ಬಿಟ್ರಿ.
ಏನಪ್ಪ ರಾಜಪ್ಪ, ಒಳ್ಳೊಳ್ಳೆ ಘನಕಾರ್ಯ ಮಾಡ್ತೀಯ ಬಿಡಪ್ಪ ನೀನು. ಅಯ್ಯೋ, ನಿಂದು ಒಂದು ಜನ್ಮನೇನಪ್ಪ? ಹಾಂ,
ನನ್ನ ಹತ್ರ ದುಡ್ಡು ಇರಲಿಲ್ಲ, ಅದಕ್ಕೂ ಇದಕ್ಕೆ ಖರ್ಚಾಗೋಯ್ತು. ನಂಗೆ ದುಡ್ಡು ಕೊಡೋಕ್ಕೂ ವಿಧಿ ಇಲ್ಲ. ಯಾರು ಕೊಡ್ತಾರೆ ನಂಗೆ ದುಡ್ಡು?
ಯಾರಿಗ್ಯಾರು ದುಡ್ಡು ಕೊಡಲ್ಲಪ್ಪ, ನಾವು ಕಷ್ಟಪಟ್ಟು ದುಡಿಬೇಕು. ಯಾರಿಗ್ಯಾರು ಕೊಡ್ತಾರೆ ದುಡ್ಡು? ಹಾಂ, ಊಟ ಮಾಡಿದ್ರಾ ಏನು ಮಾಡಿದ್ರಿ ಅಂತ ಕೇಳೋದೇ ಕಷ್ಟ ಇವಾಗಿನ ಕಾಲದಲ್ಲಿ. ದುಡ್ಡು ಸಹಾಯ ಮಾಡ್ತಾರ ನಿನಗೆ? ಕಷ್ಟಪಟ್ಟು ದುಡಿಬೇಕು ತಾನೇ? ಹಾಂ, ಒಬ್ರಲ್ಲ ಅಂತ 3 ಜನ ಕಟ್ಕೊಂಡಿದ್ಯಾ ನಿನ್ನ ಯೋಗ್ಯತೆಗೆ. ಸಾಕಕ್ಕೆ ಮಾತ್ರ ಯೋಗ್ಯತೆ ಇಲ್ಲ ನಿನಗೆ. ಅಲ್ಲ, ಇವಾಗ ಕೊಲೆ ಮಾಡಿದ್ರೆ ಅವತ್ತೇನೋ ಯಾವ ಟೈಮೋ ಏನೋ ಕೊಲೆ ಮಾಡಿದ್ರಿ, ಆದ್ರೆ ಮುಂದೆ ಏನಾಗುತ್ತೆ ಅನ್ನೋದೇನಾದರೂ ನಿಮಗೆ ನೆನಪಿಗೆ ಬಂತಾ? ಹಾಂ, ಇವಾಗ ಅನ್ಯಾಯವಾಗಿ ಇಬ್ರು ಜೈಲಲ್ಲಿ ಇರ್ಬೇಕಲ್ಲ.
ಮೇಡಮ್, ನಂದೇನು ತಪ್ಪಿಲ್ಲ. ನಾನು 5 ಲಕ್ಷ ಈಸ್ಕೊಟ್ನಷ್ಟೇ. ಸಾಯಿಸಿದ್ದೆ ಇವನೇ ರಾಜನು, ಇವನ್ದೇ ಎಲ್ಲ ತಪ್ಪು. ನಾನು ಬಿಟ್ಬಿಡಿ ಮೇಡಮ್, ನಾನು ಹೊರಟೋಗ್ಬಿಡ್ತೀನಿ.
ಅಲ್ಲ, ಸಾಯ್ಸಕ್ಕೆ ಸಹಾಯ ಮಾಡಿದವಳು ನೀನೇ ತಾನೇ? ಹಾಂ, ಅವನ ಕತ್ತಿಗೆ ಹಗ್ಗ ಹಾಕಿ ಎಳಿತಾ ಇದ್ದಾಗ ನೀನೇನು ಮಾಡ್ತಾಯಿದ್ದೆ? ಬಿಡಿಸ್ಬೇಕಾಗಿತ್ತು, ಸುಮ್ಮನೆ ನಿಂತ್ಕೊಂಡಿದ್ದೇನೋ ನೋಡ್ಕೊಂಡು.
ಇವಾಗ ಏನು ಮೇಡಮ್, ನೀವು ನನ್ನನ್ನು ಬಿಡ್ತೀರಾ ಬಿಡಲ್ಲ ನೀವು?
ಹೇಯ್ ಮುಚ್ಚಯ್ಯ ಬಾಯಿ ಸಾಕು. ಓಹೋ, ಎಲ್ಲ ಮಾವಿನಕಾಯಿ ಚೇಪೆಕಾಯಿ ಕಳ್ತನ ಮಾಡ್ಕೊಂಬಂದಂಗೆ ಇಲ್ಲಿ ಕೇಳ್ತಾವನೆ. ಮಾಡ್ರು ಮಾಡೋದು ಮಾಡಿಬಿಟ್ಟು ಹ್ಞೂ ಬಿಡ್ತೀರೋ ಬಿಡಲ್ಲ ಅಂತೆ. ನಿಮಗಂತೂ 10 ವರ್ಷ ಜೈಲ್ ಫಿಕ್ಸು. ಆರಾಮಾಗಿ ಜೈಲಲ್ಲಿ ಏನಾದರೂ ಕೆಲಸ ಮಾಡ್ಕೊಂಡು ಊಟ ಮಾಡ್ಕೊಂಡಿರಿ ಇಬ್ರು. ಥೂ, ನೀನು ಹೋಗ್ತೇಕಷ್ಟು ಬೆಂಕಿ ಹಾಕ. ನಮ್ಮ ಅಕ್ಕನ ಬಾಳು ಹಾಳು ಮಾಡ್ದಲ್ಲೋ ಪಾಪಿ. ನೀನು ಇಂಥ ಕಚ್ಚಡ ನನ್ನ ಮಗ ಅಂತ ಗೊತ್ತಿದ್ರೆ ಅವತ್ತೇ ನೀನು ಒದ್ದು ಜೈಲ್ಗೆ ಹಾಕ್ತಾ ಇದ್ನೋ, ಜೈಲ್ಗೆ ಹಾಕ್ತಾ ಇದ್ದೆ. ಅವಳಿಗೆ ಈ ವಿಷಯ ಗೊತ್ತಾದ್ರೆ ಇನ್ನೂ ಎಷ್ಟು ಕೊರಗ್ತಾಳೋ, ಇಂಥ ಕೆಟ್ಟ ಮನುಷ್ಯನ ಜೊತೆ ನಾನು ಇಷ್ಟು ದಿನದಿಂದ ಇದ್ದಿದ್ದು ಅಂತ. ನಿನ್ನಿಂದ ಅವಳು ನೆಮ್ಮದಿಯಾಗೇ ಇಲ್ಲ ಇವಾಗ. ನಮ್ಮ ಅಕ್ಕನ ನೆಮ್ಮದಿಯೆಲ್ಲ ಹಾಳು ಮಾಡ್ಬಿಟ್ಟಲ್ಲೋ ಪಾಪಿ, ನಿನಗಂತೂ ಒಳ್ಳೇದಾಗಲ್ಲ.
ನಿಮ್ಮ ಅಕ್ಕನ ನಮ್ಮ ಮನೆಗೆ ಬಂದರೆ ಇವಾಗೂ ಸಾಕ್ತೀನಿ ನಾನು. ಕಳಿಸ್ಕೊಡ್ರಿ ನಿಮ್ಮ ಅಕ್ಕನ್ನ.
ಎಲ್ಲಿ ಸಾಕ್ತೀಯಾ? ಜೈಲಲ್ಲಿ ಸಾಕ್ತೀಯಾ ನಮ್ಮ ಅಕ್ಕನ್ನ? ಹಾಂ, ಜೈಲಲ್ಲಿ ಸಾಕ್ತೀಯಾ? ನೀನು ಹೋಗ್ತೇಕಷ್ಟು ಬೆಂಕಿ ಕಾ. ನಾಸಿರ್, ಉಂಗುರ ಭದ್ರವಾಗಿ ಎತ್ತಿಡೆ ನಮ್ಮ ಅಕ್ಕಂದದು, ನಮ್ಮ ಅಕ್ಕಗೆ ವಾಪಸ್ ಕೊಡ್ತೀನಿ. ಅದನ್ನುವರೆಗೆ ಫೋನ್ ಮಾಡಿದ್ರೆ ನೀವು? ಹೌದು ಮೇಡಮ್, ಫೋನ್ ಮಾಡಿದೆ. ಬರ್ಲಿದ್ದನು, ಅವ್ನಿಗೆ ಹೇಳ್ತೀನಿ ಸರಿಯಾಗಿ. ಅಲ್ಲ, ನನ್ನ ಅಣ್ಣನ ಮೇಲೆ ಇಲ್ದಿದ್ದ ಅಪವಾದ ಆಗ್ತಾನೆ ಅವನು. ಅಯ್ಯೋ ಮೇಡಮ್, ರಾಜಪ್ಪ ಓಡೋಗ್ಬಿಟ್ಟ. ರಾಜಪ್ಪ ನಿಂತ್ಕೊ, ಮುಂದೆ ಹೋಗ್ಬೇಡ. ಇಟ್ಕೊಳ್ಳಿ ನಾಸಿರ್, ಇಟ್ಕೊಳ್ಳಿ.
ಏಯ್ ಬಿಡೋ ನನ್ನ, ಬಿಡೋ.
ಇಟ್ಕೊಳ್ಳಿ ಅವನ್ನ, ಬಿಡಬೇಡಿ. ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.